ಹಾಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನೋಡ್ಬೋದು, ಸೂರ್ಯನಿಗೆ ಪ್ರಿಯವಾದ ಗಿಫ್ಟ್ ಕಾರ್. ಸೂರ್ಯನಿಗೆ ದುಡಿಯೋಕ್ಕೆ ಬೇಕಾಗಿರೋದು ಕಾರ್. ಅದನ್ನು ರಂಗನಾಥ್ ಅವರು ಅವನ ಆಸೆನ ಈಡೇರಿಸ್ತಾರೆ. ತನ್ನ ಮಗ ಇಷ್ಟಪಟ್ಟಿರೋ ಕಾರ್ ಅವನಿಗೆ ಸೇರಬೇಕು ಅಂತ ಮನೆ ಪತ್ರ ಅಡ ಇಟ್ಟು ದುಡ್ಡು ತೊಗೊಂಡು ಬಂದು ಇಲ್ಲಿ ಸೂರ್ಯನಿಗೆ ಅವನ ಕಾರ್ ಅವನಿಗೆ ವಾಪಸ್ ಕೊಡಿಸಿದಾಗ ಸೂರ್ಯ ಅವನ ಕಾರ್ ನೋಡಿ ತಪ್ಕೋತಾನೆ, ಅಪ್ಕೋತಾನೆ, ತುಂಬ ಖುಷಿ ಪಡ್ತಾನೆ. ಅದೇ ಖುಷಿ ಖುಷಿ ಟೈಮಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಿರ್ತಾರೆ. ಈ ಹಬ್ಬದ ಊಟನ ಎಲ್ಲರೂ ಮಾಡ್ತಾಯಿದ್ದೀವಿ, ಹಾಗೆ ಮನೆ ಮಗನೂ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅಂತ ಶಾಂತಿ ಒಂದು ಮಾತಂತಾರೆ. ಅಷ್ಟಕ್ಕೆ ಸೂರ್ಯ ಅವರು, ಅಪ್ಪ ನಾನು ಊಟ ಮಾಡಲಾ ಅಥವಾ ಎದ್ದೋಗ್ಲಾ ಹೇಳಿ ಅಂತ ಹೇಳ್ತಾರೆ. ಈ ಕಡೆ ಮನಸ್ಸಿಗೆ ನೋವು ಮಾಡಿಕೊಂಡು ಶಾಂತಿ, ಇನ್ನೊಬ್ಬ ಮಗ ಇಲ್ಲ, ಹಬ್ಬ ಇದೆ, ಆ ಮನೆ ಮಗನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ಹೇಳ್ಬಿಟ್ಟು ಮನಸ್ಸಿಗೆ ನೋವು ಮಾಡಿಕೊಂಡು ಶಾಂತಿ ಊಟ ಮಾಡ್ದೇ ಆಚೆ ಹೋಗ್ತಾರೆ. ಆಗ ಊಟ ಮಾಡದೆ ಆಚೆ ಎದ್ದು ಹೋದಾಗ ರವಿ ಕಾಣಿಸ್ಕೋತಾನೆ ಶಾಂತಿ ಕಣ್ಣಿಗೆ ಅಂತ ಹೇಳ್ಬೋದು. ರವಿ ಬರ್ತಾನೆ, ಮನೆಗೆ ಬಾ ಅಂತ ಹೇಳಿರ್ತಾರಲ್ಲ ಗಣಪತಿ ಹಬ್ಬದ ದಿನ, ಅದಕ್ಕೆ ರವಿ ಮನೆ ಎದುರಿಗೇನೆ ಬಂದು ನಿಂತಿದ್ದಾರೆ. ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ ನಾಳಿನ ಸಂಚಿಕೆ ಅಂತ ಹೇಳ್ಬೋದು. ರವಿ ಹಾಗೂ ಶ್ರುತಿ ಮನೆಗೆ ಬಂದಿದ್ದಾರೆ. ಅವರನ್ನು ಹೇಗೆ ಸ್ವಾಗತ ಮಾಡ್ತಾರೆ ಅಥವಾ ಅವರನ್ನು ಬೈಗುಳದಿಂದ ಸ್ವಾಗತ ಮಾಡ್ತಾರಾ ರಂಗನಾಥ್ ಅವರು, ಸೂರ್ಯ ಅವರು ನೋಡಬೇಕು. ಯಾಕಂದರೆ ಮನಸ್ಸಿಗೆ ನೋವಾಗಿರುತ್ತೆ ರಂಗನಾಥ್ ಅವ್ರಿಗೆ ಹೀಗೆಲ್ಲ ಆಗೋಕ್ಕೆ ರವಿ ದುಡುಕಿರೋ ನಿರ್ಧಾರದಿಂದ. ಹಾಗಾಗಿ ರವಿನ ಒಪ್ಕೊಂಡು ಮನೆ ಒಳಗೆ ಸೇರಿಸ್ತಾರ ಅಥವಾ ಶ್ರುತಿನ ಒಂದು ಹೆಣ್ಮಗು ಅಂತ ಮನೆ ಒಳಗೆ ಸೇರಿಸ್ತಾರ? ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆ ಆಗಿದೆ. ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೋಮೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.